ಇವತ್ತು ಬನ್ನಿ ನಮ್ಮ ಮಕ್ಕಳಿಗೆ ಟಿಫಿನ್ಗೋಸ್ಕರ ಮಾಡುವ ಭಂಡಾರಿ ಮಸಾಲ ಬಟಾಟೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಪರಿಮಳ ಬರುತ್ತೆ. ನಿಮ್ಮದು ನೇಬರ್ಸ್ ಬಂದು ಕೇಳ್ಬೋದು, ಏನು ಮಾಡ್ತಿದ್ದೀರಾ ಇಷ್ಟೊಂದು ಪರಿಮಳದ್ದು ಅಂತ. ಅದೇ ಥರ ನಾನು ಮಸಾಲ ಪೂರಿಯ ತಕ್ಕಂತೆ ಮಸಾ ಭಂಡಾರಿ ಮಸಾಲ ಮಾಡ್ತಾಯಿದ್ದೇನೆ. ಆ ಪೂರಿ ನಾನು ಆಲ್ರೆಡಿ ರೆಸಿಪಿ ಹಾಕಿದ್ದೇನೆ. ಭಂಡಾರಿ ಮಸಾಲ ಯಾವ ಥರ ಮಾಡೋದು ನೋಡಿ. ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಇದೇ ಥರ ಇರಲಿ. ಸೊ ನಾನು ಇವತ್ತು ಮಸಾಲ ರೆಡಿ ಮಾಡೋಣ. ಮಸಾಲ ನೋಡಿ, ಎರಡು ಚಮಚದಷ್ಟು ಕೊತ್ತಂಬರಿ, ಒಂದು ಚಮಚದಷ್ಟು ಬಡೆಸೊಪ್ಪು, ಒಂದು ಚಮಚದಷ್ಟು ಜೀರಿಗೆ ಮತ್ತು ಒಂದು ನಾಲ್ಕು ಆರು ಪೆಪ್ಪರ್. ಇದನ್ನು ಸ್ವಲ್ಪ ಗುದ್ದಿಕೊಳ್ಳಿ, ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೊಳ್ಬಿಡಿ. ನೋಡಿ, ಪುಡಿ ಪುಡಿ ಥರ ಇರಬೇಕು. ಸೊ ಇದು ಸೈಡಲ್ಲಿ ಇಡ್ತೇನೆ. ಇದು ನಮ್ಮ ಭಂಡಾರಿ ಮಸಾಲ. ಸೊ ಆಮೇಲೆ ನಾನು ಹಾಕ್ತಾ ಇದ್ದೇನೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿದ್ದೇನೆ. ಸೊ ಅದು ಬಿಸಿಯಾಗಿ ಬರುವಾಗ ಗರಂ ಮಸಾಲೆ ಎಳೆ ಹಾಕಿ, ಆಮೇಲೆ ಒಂದು ಎರಡು ಏಲಕ್ಕಿ, ಒಂದು ಲವಂಗ, ಈ ಥರ ಒಂದೊಂದು ಮಸಾಲ ಹಾಕಿದರೆ ಸಾಕು. ಗರಂ ಮಸಾಲ ಜಾಸ್ತಿ ಹಾಕಬೇಡಿ, ಪೌಡರ್ ಹಾಕಬೇಡಿ, ಇಡಿಯನ್ನು ಹಾಕಿ. ತುಂಬ ಟೇಸ್ಟಿಯಾಗುತ್ತದೆ, ಅವ್ರು ತುಂಬ ಬೇಗನೆ ಆಗುತ್ತೆ. ಇಷ್ಟು ಪರಿಮಳ ಬರುತ್ತೆ ಅಂದರೆ ಆವಾಗನೇ ತಿನ್ನಲಿಕ್ಕೆ ಮನಸ್ಸಾಗುತ್ತೆ. ಅಷ್ಟೊಂದು ಪರಿಮಳ ಆಗಿ ಅಷ್ಟೊಂದು ಟೇಸ್ಟಿಯಾಗಿ ಬರುತ್ತೆ. ನೀವು ಬೆಳೆ ಬೆಳಗ್ಗೆ ಮಾಡಿದರೆ ಆಚೆ ಮನೆಯವರು ಓಡಿ ಬರ್ಬೋದು. ಸೊ ನೋಡಿ, ಆಮೇಲೆ ನಾನು ಅದನ್ನು ಪೌಡ್ರು ಮಾಡಿದೆ ನೋಡಿ. ಆ ಪೌಡ್ರನ್ನು ಆ ತುಪ್ಪಕ್ಕೆ ಹಾಕಬೇಕು. ತುಂಬ ಟೇಸ್ಟಿಯಾಗಿ ಒಂದು ತುಂಬ ಪರಿಮಳಾಗಿ ಬರುತ್ತೆ. ಅದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ, ಸ್ವಲ್ಪ ಶುಂಠಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದನ್ನು ಒಳ್ಳೆಯಿಂದ ಮಿಕ್ಸ್ ಮಾಡಿಕೊಳ್ಬೇಕು. ತುಪ್ಪದಲ್ಲಿ ಮಾಡಿ, ಆವಾಗನೇ ಟೇಸ್ಟಿ ಆಗೋದು. ನಿಮ್ಮ ಮನೆಯಲ್ಲಿ ಏನು ಬೆಳಗ್ಗೆ ಬೆಳಗ್ಗೆ ನಾಷ್ಟಕ್ಕೆ ಏನು ಇಲ್ಲ ಅಂದಮೇಲೆ ಮಕ್ಕಳಿಗೆ ಟಿಫಿನ್ಗೋಸ್ಕರ ಬೆಸ್ಟ್ ಐಡಿಯಾ ಅಂತ ಹೇಳ್ಬೋದು. ಬಟಾಟೆ ಮಕ್ಕಳಿಗೆ ಆಲ್ರೆಡಿ ಒಳ್ಳೆಯ ದೇಹಕ್ಕೆ ಎಲ್ಲ. ಮತ್ತು ಇದು ಈ ಥರ ಮಾಡಿಕೊಟ್ರೆ ತುಂಬ ಪ್ರೀತಿಯಿಂದ ತಿನ್ಬೋದು ಮಕ್ಕಳು. ಟಿಫಿನ್ ಓಪನ್ ಮಾಡುವಾಗಲೇ ತುಂಬ ಪರಿಮಳ ಥರ ಬರುತ್ತೆ. ಆಮೇಲೆ ನಾನು ಹಾಕ್ತಿದ್ದೇನೆ ಐದಾರು ಟೊಮೆಟೊ ಕಟ್ ಮಾಡಿ ಹಾಕಿದ್ದೇನೆ. ಅದು ಸ್ವಲ್ಪ ಫ್ರೈ ಆಗಲಿ, ತುಂಬ ಒಳ್ಳೆ ಫ್ರೈ ಆಗಬೇಕು ಟೊಮೆಟೊ ಸ್ಮೂತಾಗಿ. ಇದರ ಟೊಮೆಟೊದು ಮಸಾಲ, ಇದಕ್ಕೆ ನೀರುಳ್ಳಿ ಏನು ಹಾಕಲಿಕ್ಕೆ ಇಲ್ಲ, ಓನ್ಲಿ ಟೊಮೆಟೊ ಅಷ್ಟೇ. ಆಮೇಲೆ ನಾನು ಇದಕ್ಕೆ ಮಸಾಲ ಹಾಕ್ತಾಯಿದ್ದೇನೆ. ಇದು ಆಮ್ಚೂರ್ ಪೌಡರ್, ಹಳದಿ ಪೌಡರ್ ಮತ್ತು ಕಾಶ್ಮೀರಿ ಲಾಲ್ ಪೌಡರ್ ಇಷ್ಟೇ. ಒಂದು ಚಮಚದಷ್ಟು ಹಳದಿ ಪೌಡರ್, ಒಂದು ಚಮಚದಷ್ಟು ಆಮ್ಚೂರ್ ಪೌಡರ್ ಮತ್ತು ನಾನು ಹಾಕ್ತಾಯಿದ್ದೇನೆ ಕಾ ಇದು ಮೆಣಸಿನ ಹುಡಿ. ನೋಡಿ, ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಿ ಆಗುತ್ತೆ.
ನೀವು ಭಂಡಾರಿಯವರೆಲ್ಲ ಮಾಡ್ತಾರೆ ಜಾಸ್ತಿ ಇದೇ ಥರ ತುಂಬ. ಇದಕ್ಕೆ ನಾವು ಪೂರಿ ಇದ್ದರೆ ತುಂಬ ಟೇಸ್ಟಿ, ಚಪಾತಿ ಪೂರಿಗೆಲ್ಲ. ಸೊ ನಾನು ಮಸಾಲ ಪೂರಿ ಮಾಡಿದ್ದೇನೆ. ಸೊ ಆಲ್ರೆಡಿ ನಿಮಗೆ ರೆಸಿಪಿ ಮಸಾಲದ್ದು ಪೂರಿದು ನಾನು ಹಾಕಿದ್ದೇನೆ. ಆಮೇಲೆ ನಾನು ಹಾಕ್ತಾ ಇದ್ದೇನೆ ಉಪ್ಪು ಹಾಕ್ತಾ ಇದ್ದೇನೆ, ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಇದು ಒಳ್ಳೆ ಮಿಕ್ಸ್ ಆಗಲಿ. ಇದಕ್ಕೆ ನಾನು ಸ್ವಲ್ಪ ಸ್ಮೂತ್ ಆಗಲಿಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಮುಚ್ಚಿಡ್ತೇನೆ. ಸೊ ಟೊಮೆಟೊ ಒಲ್ ಒಳ್ಳೆಯಿಂದ ಸ್ಮೂತ್ ಆಗಬೇಕು, ಅದಕ್ಕೋಸ್ಕರ ಒಳ್ಳೆ ಸ್ಮೂತ್ ಆಗಲಿ. ನಾನು ಮಸಾಲ ಪೂರಿ ಮಾಡಿದ್ದೇನೆ. ಸೊ ಇದು ಮಸಾಲ ಪೂರಿ ರೆಸಿಪಿ ಹಾಕಲಿಲ್ಲ, ಫಸ್ಟಿಗೆ ನಾನು ಆಲ್ರೆಡಿ ವೀಡಿಯೋ ಇದೆ ಮಸಾಲ ಪೂರಿದು. ಟೊಮೆಟೊ ಎಲ್ಲ ಫುಲ್ಲು ಒಳ್ಳೆ ಸ್ಮೂತ್ ಆಗಿದೆ ಈ ಟೈಮಲ್ಲಿ. ನಾನು ಬಟಾಟೆಯನ್ನು ಬಾಯ್ಲ್ ಮಾಡಿ ಸಿಪ್ಪೆ ತೆಗೆದಿದ್ದೇನೆ, ಈ ಥರ ಕಟ್ ಮಾಡಿದ್ದೇನೆ. ಸಿಪ್ಪೆ ತೆಗೆದು ತುಂಬ ದಪ್ಪ ದಪ್ಪ ಕಟ್ಟಾಗಿ ಇರಲಿ. ಆಮೇಲೆ ನಾನು ಟೊಮೆಟೊ ಎಲ್ಲ ಸ್ಮೂತಾಗಿ ಮಸಾಲ ಕರೆಕ್ಟಾಗಿ ಬರುವಾಗ ನೋಡಿ ಈ ಥರ ಮಾಡಿದೆ. ಟೊಮೆಟೊ ನೋಡಿ ಈ ಥರ ಎಲ್ಲ ಬೆಂದಿದೆ ಟೊಮೆಟೊ ಒಳ್ಳೆಯಿಂದ. ತುಂಬ ಒಳ್ಳೆಯಿಂದ ಬೆಂದಿದೆ, ತುಂಬ ಟೇಸ್ಟಿ ಆಗುತ್ತೆ. ಆಮೇಲೆ ನಾನು ಎರಡು ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕ್ತಾಯಿದ್ದೇನೆ. ನೀವು ಮಕ್ಕಳಿಗೆ ಕೊಡಬೇಕಾದ್ರೆ ಹಾಕಬೇಡಿ, ಯಾಕಂದರೆ ಮಕ್ಕಳು ಸ್ವಲ್ಪ ಖಾರ ಜಾಸ್ತಿ ತಿನ್ನಲ್ಲ ಅಂತ ಹೇಳಿ. ಆಮೇಲೆ ನಾನು ಬಟಾಟೆಯನ್ನು ಹಾಕ್ತಾ ಇದ್ದೇನೆ. ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ ಬಟಾಟೆ ಹಾಕಿ. ಒಂದೆರಡು ಬಾಯ್ಲ್ ಬರಲಿ ಬಟಾಟೆ ಹಾಕಿದ ನಂತರ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಇಟ್ಕೊಳ್ಳಿ. ನೀರು ಇನ್ನೂ ದಪ್ಪ ತೆಳು ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ದಪ್ಪ ಸಾಕು ಅಂದರೆ ಸಾಕಾಗುತ್ತೆ. ನಾನು ಸ್ವಲ್ಪ ನೀರು ಹಾಕಿ ಒಂದು ಎರಡು ಮೂರು ಬಾಯ್ಲ್ ಬರುವ ತನಕ ಇಡ್ತೇನೆ. ಎಷ್ಟು ದಪ್ಪ ಬೇಕು ಅಷ್ಟು ಇಟ್ಕೊಳ್ತೇನೆ. ರೈಸಿಗಾಗಲಿ ಅಥವಾ ಚಪಾತಿಗೆ ಪೂರಿಗೆಲ್ಲ ಸೂಪರ್ ಆಗುತ್ತೆ. ಅದ ನಂತರ ನಾನು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಆದ ನಂತರ ನಾನು ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾ ಇದ್ದೇನೆ. ಈ ಕಸ್ತೂರಿ ಮೇಥಿ ಹಾಕಿದ ನಂತರ ಒಂದು ಬಾಯ್ಲ್ ಬರುವಾಗ ಎಷ್ಟೊಂದು ಪರಿಮಳ ಬರುತ್ತೆ ಅಂದರೆ ಹೇಳುವುದೇ ಬೇಡ. ಫಸ್ಟ್ ನಾನು ಮಸಾಲ ಮಾಡಿದೆ ನೋಡಿ, ಕೊತ್ತಂಬರಿ ಬಡೆ ಸೊಪ್ಪೆಲ್ಲ ಅದು ಸ್ವಲ್ಪ ದರಿದರಿ ಅಂತ ಇರಬೇಕು, ಸಣ್ಣಾಗಿ ಕ ಗ್ರೈಂಡ್ ಮಾಡಬೇಡಿ. ನೋಡಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತೇನೆ. ಈ ಟೈಮಲ್ಲಿ ನಾನು ಉಪ್ಪು ಎಲ್ಲ ಕರೆಕ್ಟ್ ಇದೆ ಅಂತ ನೋಡಿ ಆಮೇಲೆ ಮುಚ್ಚಿ ಒಂದು ಎರಡು ಬಾಯ್ಲ್ ಬರಲಿಕ್ಕೆ ಬಿಡ್ತಾ ಇದ್ದೇನೆ. ತುಂಬ ಒಳ್ಳೆ ಬಾಯ್ಲ್ ಬರಲಿ, ಅದು ಬೇಯ್ತಾ ಇರಲಿ. ಅಷ್ಟು ತನಕ ನಾನು ಮಸಾಲ ಪೂರಿಯನ್ನು ಫ್ರೈ ಮಾಡ್ತಾ ಇದ್ದೇನೆ.
ಇದು ಮಸಾಲ ಪೂರಿ ನಾನು ಆಲ್ರೆಡಿ ರೆಸಿಪಿ ಹಾಕಿದ್ದೇನೆ, ನಾನು ನನ್ನ ಚಾನಲಲ್ಲಿ ಉಂಟು, ನೋಡ್ಕೊಳ್ಳಿ. ತುಂಬಾ ಒಳ್ಳೆ ಪೊಂಗ ಬರುತ್ತೆ. ನಾರ್ಮಲ್ ಪೂರಿ ಇದ್ರೂ ಆಗುತ್ತೆ, ಮಸಾಲ ಪೂರಿ ಇದ್ರೂ ಆಗುತ್ತೆ, ಅಥವಾ ಚಪಾತಿ ಇದ್ರೂ ಆಗುತ್ತೆ, ರೊಟ್ಟಿಗೂ ಆಗುತ್ತೆ, ರೈಸಿಗೂ ಆಗುತ್ತೆ, ಎಲ್ಲದಕ್ಕೂ ಸೂಪರ್ ಆಗುತ್ತೆ. ಮಕ್ಕಳಿಗೆ ಟಿಫಿನ್ಗೋಸ್ಕರ ಹೇಳೋದೇ ಬೇಡ, ಟಿಫಿನ್ ಮಾಡುವ ತನಕ. ನೋಡಿ, ಈ ಥರ ಪೊಂಗ ಮಾಡಿದರೆ ಈ ಥರ ಎಣ್ಣೆ ಹಾಕಿ ಹಾಕಿ ನಾವು ಪೂರಿಯನ್ನು ಪೊಂಗ ಥರ ಮಾಡೋದು ಅಷ್ಟೇ. ಸಿಂಪಲ್ ಆಗಿದೆ. ಇದನ್ನು ಅಷ್ಟೇ ಮಕ್ಕಳಿಗೆಲ್ಲ ತುಂಬ ಒಳ್ಳೆ ಆಗ್ಬೋದು, ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೂ ಖುಷಿಪಟ್ಟು ತಿಂತಾರೆ ಮಸಾಲ ಪೂರಿ. ಆಮೇಲೆ ಆ ಬಟಾಟಾಗೆ ತುಂಬಾ ಒಳ್ಳೆ ಟೇಸ್ಟಿ ಅಂತ ಹೇಳ್ಬೋದು ಭಂಡಾರಿ ಮಸಾಲ. ನೋಡಿ, ಇದು ಕರೆಕ್ಟ್ ಆಯಿತು. ನಾನು ಇಷ್ಟಲ್ಲಿ ಗ್ಯಾಸನ್ನು ಆಫ್ ಮಾಡ್ತೇನೆ. ಒಂದು ಹತ್ತು ನಿಮಿಷ ಬಿಟ್ಟು ಸೇವ್ ಮಾಡ್ತೇನೆ. ನೋಡಿ, ನಮ್ಮ ಪೂರಿನೂ ಬಟಾಟ ಮಸಾಲ ರೆಡಿ ಆಯಿತು. ಯಾವ ಥರ ಪೊಂಗ ಮಾಡಿದೆ ನೋಡಿ, ಪೂರಿ ಸೂಪರ್ ಡೂಪರ್. ನೋಡಿ, ನಾನು ಇಷ್ಟು ದಪ್ಪ ಇಟ್ಟಿದ್ದೇನೆ. ನಿಮಗೆ ಇನ್ನೂ ತೆಳು ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇಷ್ಟು ದಪ್ಪ ಸಾಕು ಅಂದರೆ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿ ಆಗುತ್ತೆ, ಅಷ್ಟೇ ಪರಿಮಳನೂ ಇರುತ್ತೆ.